ಹಾಯ್, ಹಲೋ, ನಮಸ್ತೆ. ನಾನು ಕಾರ್ತೀಕ. ಹೆಣ್ಣು, ಹೊನ್ನು, ಮಣ್ಣು, ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗಲಿ ಅದರ ಹಿಂದಿರೋದು ಈ ಮೂರೇ ಕಾರಣ. ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಲ್ಲಿ ದುರಾಸೆ, ಮೋಹ, ಆಕ್ರೋಶ, ಕಾಮ, ಹೀಗೆ ಏನಿರುತ್ತೋ ಏನೋ. ಆಗ್ಬಾರ್ದುವಾಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನ್ನಿಸೋದು ಮನಸ್ಸಿನಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ, ಇದೆಲ್ಲ ಬೇಕಿತ್ತ? ಇದೇ ಈ ಹೊತ್ತಿನ ವಿಶೇಷ ಲವ್ murder. ಆಕೆಗೆ ಮದುವೆಯಾಗಿ ಗಂಡನನ್ನ ಬಿಟ್ಟಿದ್ಲು. ಆಕೆಗೆ ಒಬ್ಬ ಮಗಳು ಕೂಡ ಇದ್ಲು. ಹೀಗಿದ್ದ ಮಹಿಳೆ ಹಿಂದೆ ಅವನೊಬ್ಬ ಬಿದ್ದಿದ್ದ. ಆಕೆ ಕೂಡ ಆತನ ಪ್ರೀತಿಯನ್ನ ಒಪ್ಪಿದ್ಲು. ಆದ್ರೆ ಅವನಿಗೆ ಈಗಾಗಲೇ ಮದುವೆಯಾಗಿತ್ತು. ಎಷ್ಟಾದ್ರೂ ಆಕೆ ತನ್ನನ್ನ ಮದುವೆಯಾಗುವಂತ ಒತ್ತಾಯ ಮಾಡ್ತಿದ್ಲು. ಅಕ್ರಮ ಸಂಬಂಧ ಸಾಕು, ನನಗೂ ಒಂದು ಬಂಧ ಬೇಕು ಅಂತ ಹಠ ಮಾಡ್ತಿದ್ಲು. ಅವನಿಗೆ ಅದು ಇಷ್ಟವಿರಲಿಲ್ಲ. ಆಗ ಅವನು ಮಾಡಿದ್ದೇನು ಅಂತ ನೋಡೋಣ ಬನ್ನಿ. ಮನೆ ಮುಂದೆ ನೆರೆದಿರೋ ಜನ ಬೇಕೇ ಬೇಕು, ನ್ಯಾಯ ಬೇಕು ಅಂತ ಆಗ್ರಹಿಸ್ತಿರೋ ಸಂಬಂಧಿಕರು. ಶವ ಪೆಟ್ಟಿಗೆಯಲ್ಲಿ ಇಟ್ಟಿರೋ ಮಹಿಳೆಯ ಮೃತದೇಹ. ಈ ದೃಶ್ಯಗಳು ಕಂಡುಬಂದಿದ್ದು ಬೆಂಗಳೂರಿನ ಕಾಡುಗೊಂಡನಹಳ್ಳಿಯ ಪಿಳ್ಳನ ಗಾರ್ಡನ್ನಲ್ಲಿ. ಇದಕ್ಕೆ ಕಾರಣ ಮಹಿಳೆಯೊಬ್ಬಳ ಕೊಲೆ. ಮನೆ ಕೆಲಸ ಮಾಡಿಕೊಂಡಿದ್ದ ಮಹಿಳೆಯ ಸ್ನೇಹ ಬೆಳೆಸಿದ್ದ. ಇದೇ ಪರಿಚಯದಿಂದ ಅವರಿಬ್ಬರು ಬೆಳೆಸಿದ್ದರು ಸಂಬಂಧ. ಈ ಫೋಟೋದಲ್ಲಿರೋ ಮಹಿಳೆಯ ಹೆಸರು ರೇಣುಕಾ. ಬೆಂಗಳೂರಿನ ಕಾಡುಗೊಂಡನಹಳ್ಳಿಯ ಪಿಳ್ಳನ್ ಗಾರ್ಡನ್ ನಿವಾಸಿ. ಈಕೆಗೆ ಮದುವೆಯಾಗಿದ್ದು ಗಂಡನನ್ನ ತೊರೆದಿದ್ದಳು. ಈಕೆಗೆ ಒಬ್ಬ ಮಗಳು ಕೂಡ ಇದ್ದಳು. ಗಂಡನನ್ನ ತೊರೆದು ತಾಯಿ ಮನೆ ಸೇರಿದ್ದ ಆಕೆ ಅಪಾರ್ಟ್ಮೆಂಟ್ ಒಂದರಲ್ಲಿ ಮನೆಗೆಲಸ ಮಾಡಿಕೊಂಡು ಜೀವನ ನಡೆಸ್ತಿದ್ಲು. ಹೀಗೆ ಮನೆಗೆಲಸ ಮಾಡಿಕೊಂಡು ಜೀವನ ನಡೆಸ್ತಿದ್ದ ಆಕೆಗೆ ಕಾಡುಗೊಂಡನಹಳ್ಳಿಯಲ್ಲಿ ಸಣ್ಣ ಪುಟ್ಟ ಫೈನಾನ್ಸ್ ಮತ್ತು ಏರಿಯಾದವರಿಗೆ ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡ್ ಮಾಡಿಸಿಕೊಡ್ತಿದ್ದ ಕುಟ್ಟಿ ಅನ್ನೋನ ಪರಿಚಯವಾಗಿತ್ತು.
ಹೀಗೆ ಯಾವುದೋ ಒಂದು ಸಂದರ್ಭದಲ್ಲಿ ಕುಟ್ಟಿಯ ಪರಿಚಯ ಆಗಿತ್ತು. ಈ ಪರಿಚಯ ಸ್ನೇಹಕ್ಕೆ ತಿರುಗಿ ಕೊನೆಗೆ ಇಬ್ಬರು ದೈಹಿಕ ಸಂಬಂಧ ಬೆಳೆಸಿದ್ರು. ಕುಟ್ಟಿಗೂ ಮದುವೆಯಾಗಿತ್ತು. ಇಬ್ಬರು ದೈಹಿಕ ಸಂಬಂಧ ಬೆಳೆಸಿದ್ರಿಂದ ತನಗೆ ಒಬ್ಬಳು ಮಗಳಿದ್ದಾಳೆ, ಹೀಗಾಗಿ ನನಗೂ ಒಂದು ಜೀವನ ಕೊಡು, ಇದಕ್ಕಾಗಿ ನನ್ನನ್ನ ಮದುವೆಯಾಗುವಂತ ರೇಣುಕಾ ಕುಟ್ಟಿಯನ್ನ ಒತ್ತಾಯ ಮಾಡೋಕೆ ಶುರು ಮಾಡಿದ್ಲು. ಆದ್ರೆ ಕುಟ್ಟಿ ಮದುವೆ ಆಗೋಕೆ ಒಪ್ಪಿರ್ಲಿಲ್ಲ. ಇದರಿಂದ ಸಿಟ್ಟಿಗೆದ್ದ ರೇಣುಕಾ ಮದುವೆಯಾಗುವಂತ ಗಂಟು ಬಿದ್ದಿದ್ಲು ಅಂತ ಒಂದು ಮಾಹಿತಿ ಸಿಕ್ಕಿದೆ. ಕುಟ್ಟಿ ವಿರುದ್ಧ ರೇಣುಕಾ ಕುಟುಂಬಸ್ಥರ ಗಂಭೀರ ಆರೋಪ. ಕುಟ್ಟಿ ಜೊತೆಗೆ ಮೃತ ರೇಣುಕಾಗೆ ಇರ್ಲಿಲ್ವಂತೆ ಸಂಬಂಧ. ಕುಟ್ಟಿ ಮತ್ತು ರೇಣುಕಾ ದೈಹಿಕ ಸಂಬಂಧ ಬೆಳೆಸಿದ್ರು ಅನ್ನೋ ಆರೋಪವನ್ನ ರೇಣುಕಾ ಕುಟುಂಬಸ್ಥರು ನಿರಾಕರಿಸಿದ್ದಾರೆ. ಆಕೆಯ ಕೊಂದ ಬಳಿಕ ಕುಟ್ಟಿ ಈ ರೀತಿಯ ಕತೆ ಕಟ್ಟಿದ್ದಾನೆ. ಗಂಡನನ್ನ ಬಿಟ್ಟಿದ್ದ ರೇಣುಕಾ ಹಿಂದೆ ಬಿದ್ದಿದ್ದ ಕುಟ್ಟಿ ಪ್ರೀತಿ ಮಾಡುವಂತ ರೇಣುಕಾ ಹಿಂದೆ ಬಿದ್ದಿದ್ನಂತೆ. ಆದ್ರೆ ನನಗೆ ಒಬ್ಬಳು ಮಗಳಿದ್ದಾಳೆ, ಹೀಗಾಗಿ ನಾನು ನಿನ್ನನ್ನ ಪ್ರೀತಿ ಮಾಡಲ್ಲ, ನಿನ್ನ ಜೊತೆ ದೈಹಿಕ ಸಂಬಂಧ ಕೂಡ ಬೆಳೆಸಲ್ಲ ಅಂತ ಹೇಳಿದ್ಲಂತೆ. ಜಸ್ಟ್ ನೀನೊಬ್ಬ ಫ್ರೆಂಡ್ ಅಷ್ಟೇ ಅಂತ ಹೇಳಿದ್ಲಂತೆ. ಇದರಿಂದ ಸಿಟ್ಟಿಗೆದ್ದ ಕುಟ್ಟಿ ರೇಣುಕಾ ಕೆಲಸ ಮುಗಿಸಿ ಮನೆಗೆ ಬರ್ತಿದ್ದಾಗ ಪಿಳ್ಳನ್ ಗಾರ್ಡನ್ ಸರ್ಕಾರಿ ಶಾಲೆ ಬಳಿ ಇರಿದು ಕೊಂದಿದ್ದಾನೆ ಅಂತ ರೇಣುಕಾ ಅಕ್ಕ ರೇವತಿ ಆರೋಪಿಸಿದ್ದಾರೆ.
ಅವಳು ಕೆಲ್ಸಕ್ಕೆ ಹೋಗ್ತಾ ಇದ್ ಬರ್ತಾ ಇದ್ಲು. ಅಣ್ಣ ಏನು ನಡೀತಾ ಇದೆ, ಏನು ವಿಷಯ ಅಂತ ನಮ್ಗೇನು ಗೊತ್ತಾಗ್ತಾ ಇಲ್ಲ. ಅವಳು ಮಾಡೋದು ಮನೆ ಕೆಲಸ, ಮನೆ ಕೆಲಸ ಮಾಡೋಳು. ಮನೆ ಕೆಲಸ ಹೋಗ್ಬಿಟ್ಟು ಬರುವಾಗ ಅವನು ಕ್ಯಾಮ್ರಾದಲ್ಲಿ ಎಲ್ಲ ವೀಡಿಯೋ ಕವರೇಜ್ ಆಗಿದೆ. ಅವನು ಆ ಥರ ಅಲ್ಲಿ ಹೋಗಿ ಆ ಥರ ಹೋಗ್ಬಿಟ್ಟು ಅವ್ನು ಎಲ್ಕೊಂಡು ಬಂದಿರೋದು ಎಲ್ಲ ವೀಡಿಯೋ ಅಲ್ಲಿ ಕವರೇಜ್ ಆಗಿದೆ. ವೀಡಿಯೋ ಕವರೇಜ್ ಆಗಿಬಿಟ್ಟು ಅವ್ನು ಚುಚ್ಚಿದ್ರೂ ಅಲ್ಲ ಅಲ್ಲ ಐತೆ. ಅದರಲ್ಲಿ ಸ್ವಲ್ಪ ನಮಗೆ ನ್ಯಾಯ ನಿಧಿ ಬೇಕು ಸರ್. ಎಲ್ಲದ ಅಕ್ಕಪಕ್ಕ ವಿಚಾರಿಸ್ಕೊಳ್ಳಿ ಸರ್. ಅವ್ರದ್ದು ಊಟ ಬ್ಯಾಗ್ ಲಂಚ್ ನೋಡಿ ಸರ್. ಮನೆ ಕೆಲ್ಸಕ್ಕೆ ಹೋಗ್ತಾರ ಸರ್. ಇಲ್ಲಿ ನೋಡಿ ಸರ್, ಅವಳದು ಊಟ ನೋಡಿ ಸರ್, ಹೆಂಗೆ ಮಾಡಿ ಅವ್ರ ಸರ್. ನೋಡಿ ಸರ್, ಇದೆಲ್ಲ ನೋಡಿ ಸರ್, ನೀವೇ ನೋಡಿ ಸರ್. ನಮಗೆ ನ್ಯಾಯ ನಿಧಿ ಬೇಕು ಸರ್. ಅವ್ಳಿಗೆ ಯಾರು ಸಪೋರ್ಟ್ ಇಲ್ಲ ಸರ್. ನಾವೆಲ್ಲ ಕೂಲಿ ಅವರು ಸರ್. ನಾವು ಮನೇಲಿರೋದೆಲ್ಲ ಹೆಣ್ಮಕ್ಳೇ, ಯಾರು ಇಲ್ಲ ಸರ್ ಬ್ಯಾಕ್ಗ್ರೌಂಡ್ ಸಪೋರ್ಟು. ನೀವೇ ಆಕ್ಷನ್ ಸರ್. ಅವ್ರ ಮನೆ ಕೆಲಸ ಸರ್, ಡೇವಿಸ್ ರೋಡ್ ಐತಲ್ವಾ ಸರ್, ಅಲ್ಲಿ ಅಪಾರ್ಟ್ಮೆಂಟ್ ಒಂದಿದೆ, ಅಲ್ಲಿ ಅವ್ರ ಮನೆ ಕೆಲಸ ಹೋಗೋದು. ಬೆಳಗ್ಗೆ ಒಂದು ಶಿಫ್ಟ್, ಸೆಕೆಂಡ್ ಶಿಫ್ಟ್. ಆರು ಗಂಟೆ ಹೋದರೆ ಅವಳು ಬರೋದು ಒಂಬತ್ತುವರೆನೇ ಬರೋದು. ಬರುವಾಗ ಹಿಂಗಾಗಿತ್ತು ಸರ್. ಫ್ರೈಡೇ ನೈನ್ ಫಿಫ್ಟೀನ್ಗೆ ಹಿಂಗೆ ಆಕ್ಸಿಡೆಂಟ್ ಆಗಿರೋದು. ನಮಗೆ ನ್ಯಾಯ ನಿಧಿ ಬೇಕು ಸರ್. ಪಾಪ ಅವ್ರು ಒಬ್ಳೇ ಸರ್ ದುಡ್ದು ತಿನ್ನೋದು, ಅವ್ಳಿಗೆ ಸಪೋರ್ಟ್ ಯಾರು ಇಲ್ಲ.
ಸ್ನೇಹದ ಹೆಸರಲ್ಲಿ ರೇಣುಕಾ ಕೊಲೆ ಮಾಡಿರುವ ಆರೋಪ. ಆರೋಪಿಗೆ ಸರಿಯಾದ ಶಿಕ್ಷೆ ಕೊಡಿಸಲು ಅಕ್ಕನ ಆಗ್ರಹ. ರೇಣುಕಾ ಮತ್ತು ಕುಟ್ಟಿ ನಡುವೆ ಸ್ನೇಹ ಸಂಬಂಧ ಇದ್ದಿದ್ದು ನಿಜ ಅಂತ ರೇಣುಕಾಳ ಅಕ್ಕ ಪ್ರಿಯಾಂಕಾ ಹೇಳಿದ್ದಾರೆ. ಈ ಪ್ರಿಯಾಂಕಾ ಮತ್ತು ರೇಣುಕಾ ಅವಳಿ ಜವಳಿ ಮಕ್ಕಳು. ಪ್ರಿಯಾಂಕಾ ದೊಡ್ಡವರು, ರೇಣುಕಾ ಚಿಕ್ಕವಳು. ಸ್ನೇಹದ ಹೆಸರಲ್ಲಿ ಕುಟ್ಟಿ ರೇಣುಕಾಳ ಜೊತೆ ಸಲುಗೆ ಬೆಳೆಸಿಕೊಂಡಿದ್ದ. ಇದೇ ಸಲುಗೆಯಿಂದ ಆತ ಆಟೋದಲ್ಲಿ ರೇಣುಕಾಳನ್ನ ಕರೆದುಕೊಂಡು ಹೋಗಿದ್ದ. ಆಟೋದಲ್ಲಿ ಕರೆದುಕೊಂಡು ಹೋಗಿ ರೇಣುಕಾಗೆ ಚಾಕುವಿನಿಂದ ಇರಿದು ಕೊಂದಿದ್ದಾನೆ ಪ್ರಿಯಾಂಕಾ ಆರೋಪಿಸಿದ್ದಾರೆ. ಅಲ್ಲದೆ ಕೊಲೆ ಮಾಡಿರೋ ಆರೋಪಿಗೆ ತಕ್ಕ ಶಿಕ್ಷೆ ಕೊಡಿಸಿ ಅಂತ ಪ್ರಿಯಾಂಕಾ ಆಗ್ರಹಿಸಿದ್ದಾರೆ.
ಕೆಲ್ಸಕ್ಕೆ ಬಿಟ್ಬಿಟ್ಟು ಬಂದ ಥರ ಈ ಥರ ಆಗಿದ್ದಾರೆ ಸರ್. ಇವನು ಏನು ಫ್ರೆಂಡ್ಶಿಪ್, ಅವ್ನಿಗೆ ಇನ್ಫ್ಲುಯೆನ್ಸ್ ಚೆನ್ನಾಗಿದ್ದಾರೆ ಸರ್. ಅವನು ಚೆನ್ನಾಗಿ ಬ್ಯಾಕ್ಗ್ರೌಂಡು ಸಪೋರ್ಟ್ ಎಲ್ಲ ಇದ್ದಾರೆ ಸರ್. ನಮಗೆ ಯಾರೂ ಇಲ್ಲ. ಅವನು ಸರಿಯಾಗಿ ನೀವು ಮಾಡಬೇಕು ಸರ್. ಅವನಿಗೆ ಸರಿಯಾದ ದಂಡನೆ ಕೊಡಬೇಕು ಸರ್. ಅವನಿಗೆ ದೊಡ್ಡವರು ಒಬ್ಬ ಅವ್ನಿಗೆ ಯಾರು ಇನ್ಸೂರೆನ್ಸ್ ಇದ್ದರೆ ನಮ್ಗೆ ಅದು ಮಾಡಬೇಡ ಸರ್. ಅವನಿಗೆ ರಿಸಲ್ಟ್ ಕೊಡಬೇಕು. ಅವ್ನಿಗೆ ನಮ್ಮ ಉಯಿರು ಹೋಗಿದೆ ಸರ್. ನಮ್ಮ ತಂಗಿಗೆ ನಾನೇ ಆಟೋದಲ್ಲಿ ಕರ್ಕೊಂಡು ಹೋಗಿದ್ದೆ ಸರ್. ಆಟೋದಲ್ಲಿ ಕರ್ಕೊಂಡು ಹೋಗಿ ಗುಚ್ಚಿಬಿಟ್ಟು ಹೋಗ್ಬಿಟ್ಟು ಸರ್, ಹೋಯ್ತು ಹಂಗೆ ಹೋಗ್ಬಿಟ್ಟು. ಪಬ್ಲಿಕ್ ಅವರು ಪಬ್ಲಿಕ್ ಪಬ್ಲಿಕ್ ಅವರು ಬಂದು ನಮ್ಮ ಮನೆ ಹತ್ರ ಹೇಳಿದ್ದು, ನಿಮ್ಮ ತಂಗಿ ಹಂಗೆ ಬೀಳ್ತಿದ್ದು ಬನ್ನಿ, ನಿಮ್ಮ ತಂಗಿ ಹಂಗೆ ಬಿಟ್ಟಿದ್ದು ಬನ್ನಿ. ನಾ ಕರ್ಕೊಂಡು ಅಂಬೇಡ್ಕರ್ ಸೇರ್ಬಿಟ್ಟು ಸೇರ್ಬಿಟ್ಟು ಅಲ್ಲಿ ಪೊಲೀಸ್ ಕೇಸ್ ಆಯಿತು. ಯಾರು ಈ ಥರ ಮಾಡಿದ್ದು ನಾನು ಕುಟ್ಟಿ ಕುಟ್ಟಿ ಹೇಳ್ತಾರೆ. ಫ್ರೆಂಡ್ಶಿಪ್ಪಲ್ಲಿ ಹಿಂಗೆ ಮಾಡಬೇಕಾ? ಅವನು ಇದು ಮಾಡ್ತಾರೆ ಅದು ಮಾಡ್ತಾನೆ ಕರೀತಾರೆ, ಯಾರಿಗೇನ ಇನ್ಫಾರ್ಮ್ ಮಾಡಿ ಸರ್. ಅವ್ರಿಗೆ ತುಂಬ ನ್ಯಾಯ ಸರ್. ನನಗೆ ನ್ಯಾಯ ಬೇಕು. ನನ್ನ ನನ್ನ ತಂಗಿ ತೀರೋಯ್ತು ಅಂತ ಅವನು ಬಿಡಬೇಡ. ಅವನಿಗೆ ಪ್ರಿನ್ಸ್ ಸರಿ ಅದೇ ನಾನು ಬೇಡ ಬರ್ತಾರೆ.
ಸರ್ಕಾರಿ ಶಾಲೆ ಬಳಿ ಎಂಟು ಬಾರಿ ರೇಣುಕಾಗೆ ಇರಿದಿದ್ದ ಕುಟ್ಟಿ ಆಸ್ಪತ್ರೆಗೆ ಸೇರಿಸಿದರೂ ಉಳಿಯಲಿಲ್ಲ ರೇಣುಕಾಳ ಜೀವ. ಶುಕ್ರವಾರ ರಾತ್ರಿ ಒಂಬತ್ತು ಹದಿನೈದರ ಸುಮಾರಿಗೆ ರೇಣುಕಾಗೆ ಚಾಕು ಇರಿತವಾಗಿತ್ತು. ಆಟೋದಲ್ಲಿ ರೇಣುಕಾಳನ್ನ ಕರೆದೊಯ್ದ ಕುಟ್ಟಿ ಎಂಟು ಬಾರಿ ರೇಣುಕಾಗೆ ಇರಿದಿದ್ದ. ಅಲ್ಲಿಂದ ಹೇಗೋ ತಪ್ಪಿಸಿಕೊಂಡು ಬಂದಿದ್ದ ರೇಣುಕಾ ಕೊನೆಗೆ ರಸ್ತೆಯಲ್ಲಿ ಕುಸಿದು ಬಿದ್ದಿದ್ಲು. ತಕ್ಷಣ ಆಕೆಯನ್ನ ಅಂಬೇಡ್ಕರ್ ಆಸ್ಪತ್ರೆಗೆ ದಾಖಲಿಸಿದ್ರು. ಆದರೆ ತೀವ್ರ ರಕ್ತಸ್ರಾವ ಆಗಿದ್ದ ಕಾರಣ ಆಸ್ಪತ್ರೆಗೆ ಸೇರಿಸಿದರೂ ಆಕೆಯ ಜೀವ ಹೋಗಿಬಿಟ್ಟಿತ್ತು. ರೇಣುಕಾಗೆ ಚಾಕು ಇರಿದಿದ್ದ ಕುಟ್ಟಿಯನ್ನ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿದ್ದಾರೆ.
ಇದು ಬೆಂಗಳೂರಿನ ಜೋಡಿಯ ಕಥೆಯಾದರೆ ಅತ್ತ ಬೆಳಗಾವಿಯಲ್ಲಿ ನವೆಂಬರ್ ಒಂದರಂದು ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವ ನಡೆದಿತ್ತು. ಈ ವೇಳೆ ಇಬ್ಬರು ಅಣ್ಣ ತಮ್ಮಂದಿರು ರಾಜ್ಯೋತ್ಸವ ಮೆರವಣಿಗೆ ವೇಳೆ ಹಳೆ ದ್ವೇಷದ ಹಿನ್ನೆಲೆಯಲ್ಲಿ ಚಾಕು ಇರಿದು ಹತ್ಯೆಗೆ ಯತ್ನಿಸಿದ್ದಾರೆ. ಏನಿದು ರಾಜ್ಯೋತ್ಸವ ಮೆರವಣಿಗೆ ವೇಳೆ ಚಾಕು ಇರಿತದ ಘಟನೆ ಅಂತೀರಾ? ಚಾಕು ಇರಿದಿದ್ದು ಯಾರು?